ಸೆಟ್ಗೆ ಲೇಟಾಗಿ ಬರೋರು ಯಾರು?
ಏ ಇಲ್ಲ, ಯಾರು ಇಲ್ಲ. ಅಂದ್ರೆ ಯಾರು ಫಸ್ಟ್ ಸೀನ್ ಇರುತ್ತೋ ಅವ್ರು ಬರ್ತೀವಿ.
ಜಾಸ್ತಿ ಡೈಲಾಗ್ಸ್ನ ಮರೆಯೋರು ಯಾರು?
ನಾನೇ ನಾನೇ ಸ್ವಲ್ಪ, ಅಂದ್ರೆ ಕಂಪ್ಯಾರಿಟಿವ್ಲಿ ನಾನೇ.
ಎಲ್ಲರನ್ನ ನಗಿಸೋರು?
ಅಂದ್ರೆ ನಾನೇ ನಗ್ತಿರ್ತೀನಿ ಜಾಸ್ತಿ.
ನಗೋದ್ ನಗ್ಸೋದು.
ಕ್ಯಾಮ್ರಾ ಆನ್ ಆದ್ಮೇಲೆ ತುಂಬಾ ಸೀರಿಯಸ್ ಆಗೋರು ಯಾರು?
ಅಲ್ಲ, ಅವ್ರ ಕ್ಯಾರೆಕ್ಟರ್ ಹಂಗಿರತ್ತಲ್ಲ ಅದಕ್ಕೆ.
ಆಮೇಲೆ ಕ್ಯಾರೆ
ಯಾರಿಗೆ ರೆಡಿ ಆಗೋಕೆ ಜಾಸ್ತಿ ಟೈಮ್ ಬೇಕು?
ಯಾರು ಇಲ್ಲ.
ವಾಟ್ಸ್ಆಪ್ ಗ್ರೂಪ್ನಲ್ಲಿ ಜೋಕ್ಸ್ ಕಳಿಸೋರು?
ಯಾರು ಹಾಕಲ್ಲ. ನಮ್ ತುಂಬಾ ಬೋರಿಂಗ್ ವಾಟ್ಸ್ಆಪ್ ಗ್ರೂಪ್.
ಸೀನ್ ಮುಂಚೆ ರಿಹರ್ಸಲ್ ಮಾಡೋರು?
ರಿಹರ್ಸಲ್ಸ್ ಅಂತ ಏನ್ ಮಾಡಲ್ಲ, ಬಟ್ ಸೀನ್ ಪೇಪರ್ ಓದ್ಕೋತೀವಿ ಅಷ್ಟೆ.
ಶೂಟ್ ಬಗ್ಗೆ ಮೊದಲು ಪೋಸ್ಟ್ ಹಾಕೋರು?
ಇಬ್ರು ಇಲ್ಲ, ಅಷ್ಟು ಅಷ್ಟು ಆಕ್ಟಿವ್ ಇಲ್ಲ ಸೋಷಿಯಲ್ ಮೀಡಿಯಾ.
ಅಷ್ಟು ಆಕ್ಟಿವ್ ಇಲ್ಲ
ಇಮೋಷನಲ್ ಸೀನ್ನಲ್ಲಿ ತಕ್ಷಣ ಕಣ್ಣೀರಾಗ್ಬಿಡೋರು?
ನೈಂಟಿ ಪರ್ಸೆಂಟ್ ನಾನಿಲ್ಲ.
ನಾನೇ.
Gowri Shankara Sharade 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 Sharade.